6 ತಿಂಗಳಿಗೆ ಒಂದು ಸಲ ಬ್ಲಡ್ ಚೆಕಪ್ ಮಾಡಬೇಕು, ಇಲ್ಲ ನಿಮ್ಮ ಬಾಡಿನ ನೀವು ಅವಾಗವಾಗ ಗಮನಿಸ್ಕೊಳ್ಬೇಕು, ಮತ್ತು ಏನಾದರೂ ಟೆಸ್ಟ್ ಅನ್ನೋದು ಫುಲ್ ಬಾಡಿ ಚೆಕಪ್ಪನ್ನು ಮಾಡಿಸ್ಲೇಬೇಕು ನೀವು.
ಯಾವಾಗಾದರೂ ತುಂಬ ಏನಾದರೂ ವ್ಯತ್ಯಾಸ ಆಗ್ತಿದೆ, ಏನೋ ಅನ್ಈಸಿ ಫೀಲಿಂಗ್ ಇದೆ, ಎಲ್ಲ ಬೇರೆ ದೇಶಗಳಿಗೆಲ್ಲ ಹೋಗಿ ಟ್ರಾವೆಲ್ ಮಾಡಿ ಬಂದಿದ್ದೀವಿ, ಬಾಡಿ ಯಾಕೋ ಸಪೋರ್ಟ್ ಮಾಡ್ತಿಲ್ಲ, ಬದುಕಿದ್ದಾರೆ ಅಂತ ಆದರೆ ಇದು ಒಂದು ಕೆಲಸ ಮಾಡೋದ್ರಿಂದ ಅವ್ರದ್ದು ಹೆಲ್ತು ಗೊತ್ತಾಗುತ್ತೆ.
ಹಾಂ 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 ಹ್ಞೂ ಹ್ಞೂ ಓಕೆ.
ಸರ್, ರಿಪೋರ್ಟ್ ನೋಡಿದಾಗಿಂದ 3 ದಿವಸದಿಂದ ನಾನು ಮಲ್ಕಂಡೇ ಇಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Sandeep Shetty Heggadde, ಇದು Heggadde Studio. ವೀಕ್ಷಕರೇ, ನಾವು ನಾನಾ ಬಗೆಯಲ್ಲಿ ನೋಡಿದ್ದೀವಿ ಇತ್ತೀಚೆಗೆ, ಅದನ್ನು ಬಿಸ್ನೆಸ್ ಕೂಡ ಮಾಡ್ಕೊಂಡಿರಬಹುದು ಸುಮಾರು ಜನ, ನನಗೆ ಗೊತ್ತಿಲ್ಲ. ಅಂದರೆ ಯಾವ ವಿಚಾರ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ಈಗ 6 ತಿಂಗಳಿಗೆ ಒಂದು ಸಲ ಬ್ಲಡ್ ಚೆಕಪ್ ಮಾಡಬೇಕು, ಇಲ್ಲ ನಿಮ್ಮ ಬಾಡಿನ ನೀವು ಅವಾಗವಾಗ ಗಮನಿಸ್ಕೊಳ್ಬೇಕು, ಮತ್ತು ಏನಾದರೂ ಟೆಸ್ಟ್ ಅನ್ನೋದು ಫುಲ್ ಬಾಡಿ ಚೆಕಪ್ಪನ್ನು ಮಾಡಿಸ್ಲೇಬೇಕು ನೀವು ಅಂತೆಲ್ಲ ಹೇಳೋರನ್ನು ನಾನು ಕೇಳಿದ್ದೀನಿ. ಆಮೇಲೆ ಅದನ್ನು ಮಾಡಿಸೋರು ಕೂಡ ಇದ್ದಾರೆ, 6 ತಿಂಗಳಿಗೆ ಮಾಡಿಸ್ತಾರೆ, 3 ತಿಂಗಳಿಗೆ ಮಾಡಿಸ್ತಾರೆ, ವರ್ಷಕ್ಕೆ ಮಾಡಿಸ್ತಾರೆ, ಇದೆಲ್ಲವೂ ಕೂಡ ಇದೆ. ಸೊ ಇದೊಂದು ಬೇಸಿಕ್ ಪ್ರಶ್ನೆ ಆದರೂ ಕೂಡ ಇದನ್ನು ತುಂಬ ಡೀಪಾಗಿ ಕೆಲವೊಬ್ಬರಿಗೆ ಒಂದಿಷ್ಟು ಪ್ರಶ್ನೆಗಳಿರ್ಬೋದು. ಇದನ್ನು ಮಾಡಿಸ್ಲೇಬೇಕಾ, ಇದನ್ನು ಮಾಡಿಸಿದ್ರು ಒಳ್ಳೇದಾಗತ್ತಾ, ನಿಜವಾಗ್ಲೂ ಮಾಡಿಸಿ ಒಳ್ಳೇದಾಯಿತು ಅನ್ನೋರನ್ನು ಕೇಳಿದ್ದೀನಿ, ಮಾಡಿಸ್ಬಿಟ್ಟು ತಲೆ ಕೆಟ್ಟೋಯ್ತು ಅನ್ನೋರನ್ನು ಕೂಡ ಕೇಳಿದ್ದೀನಿ. ಅಂದರೆ ನಾನಿಲ್ಲಿ ಯಾರನ್ನು ಕೂಡ ಬ್ಲೇಮ್ ಮಾಡ್ತಾ ಇಲ್ಲ, ಡಾಕ್ಟರ್ ಹತ್ರ ಈ ಪ್ರಶ್ನೆಯನ್ನು ತಗೊಬಂದಿದ್ದೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ ಸರ್.
ಈಗ ಮೇಜರ್ ಥಿಂಗು, 6 ತಿಂಗಳಿಗೆ ಒಂದ್ಸಲ ನಿಮ್ಮ ಬಾಡಿ ಟೆಸ್ಟ್ ಮಾಡಿಸ್ಬೇಕು, ಸೊ ಬ್ಲಡ್ ಚೆಕಪ್ ಮಾಡಿಸ್ಬೇಕು ಅಂತ ಹೇಳ್ತಾರೆ.
ಬಾಡಿ ಟೆಸ್ಟ್. ಹೌದು.
ಈಗ ಹಾಸ್ಪಿಟ್ಲಿಗೆ ಹೋದರೆ 600 ರೂಪಾಯಿಗಿದೆ ಒಂದು ಸೆಗ್ಮೆಂಟು, 1000 ರೂಪಾಯಿ ಇದೆ, 3000 ರೂಪಾಯಿ ಇದೆ, 4000 ರೂಪಾಯಿ ಇದೆ, 4.5 ಇದೆ, 5.5, 6.5, ಅಂದರೆ ಎಲ್ಲವೂ ಇನ್ಕ್ಲೂಡ್ ಆಗ್ತಾ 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 ಅದೊಂಥರ ಬಿಸ್ನೆಸ್ ವೈಸ್ ಆಯ್ತೇನು ಅಂತ ಒಂದು ಮ್ಯಾಟರ್ ತಲೆಗೆ ಬರುತ್ತೆ.
ಹ್ಞೂ ಹೌದು. ಓಕೆ
ಇನ್ನೊಂದು ನನ್ನಂಥವ್ರಿಗೆ ಬರೋದು, ಖಂಡಿತವಾಗಿ ಮಾಡಲೇಬೇಕಾ? ಅಂದರೆ ಈಗ ನಾನು ಸುಮಾರು ಜನರಿಗೆ ಹೇಳಿದ್ದೀನಿ, ನೀವು ಒಂದು ಕಾರ್ ಇದ್ದರೆ ಸರ್ವಿಸ್ ಮಾಡ್ತೀರಾ 6 ತಿಂಗಳಿಗೋ ವರ್ಷಕ್ಕೋ ಅಥವಾ ಇಂತಿಷ್ಟು ಕಿಲೋಮೀಟರ್ ಓಡಿದ ತಕ್ಷಣ ಆಯಿಲೆಲ್ಲ ಚೇಂಜ್ ಮಾಡಿ ಎಲ್ಲ ಪಕ್ಕ ಮಾಡ್ಕೊಂಡು ನಾವು ಓಡಿಸ್ತಿರ್ತೀವಿ.
ಓಕೆ
ಆದರೆ ನಮ್ಮ ಬಾಡಿ ನಾವೇನೂ ಮಾಡೋದೇ ಇಲ್ಲ, ವರ್ಷಕ್ಕೊಂದು ಟೆಸ್ಟು ಮಾಡಿಸಲ್ಲ ನಾವು, ಏನಾಗಿಲ್ಲ ಅಂದರೆ.
ಹೌದು.
ನಾನು ತುಂಬ ಜನ ಹಿರಿಯರನ್ನ ಕೇಳಿದಾಗ ಅವ್ರು ಹೇಳಿದ್ದು ವರ್ಷಕ್ಕೊಂದು ಟೆಸ್ಟ್ ಮಾಡಿಸಿ, ಇದು ಒಳ್ಳೇದು ಅಂತೆಲ್ಲ ಹೇಳಿದ್ರು. ಈಗ ನಾನು ನಿಮ್ಗೆ ಕೇಳೋದಷ್ಟೇ, ಇದು ಒಳ್ಳೇದಾ ಕೆಟ್ಟದ್ದಾ?
ಹ್ಞೂ ಓಕೆ
ಈಗ ಮಾಡಿಸಿದ್ರೆ ಎಂಥ ಟೆಸ್ಟ್ಗಳನ್ನು ನಾವು ಆವಾಗವಾಗ ಮಾಡಿಸ್ಬೇಕು, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ.
ಓಕೆ Okay sir. ಇದು ಅಗೇನ್ ಅವರವರ ಕೆಪಾಸಿಟಿಯಲ್ಲಿ.
ಓಕೆ.
ಸೊ ನಾನೇನಾದರೂ ಏನೋ ಪ್ರಾಕ್ಟೀಸ್
ಹ್ಞೂ
ಬಿಫೋರ್ you preach ಅಂತ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ.
ಓಕೆ,
ಅಂದರೆ ನಾನು ಬೇರೆಯವ್ರಿಗೆ ಹೇಳೋದಕ್ಕಿಂತ ಮುಂಚೆ ಫಸ್ಟ್ ನಾನು ಮಾಡಬೇಕು ಅಂತ, ಬಟ್ ನಾನು ಮಾಡಿಸಲ್ಲ.
ಹೌದು, ಹಾಂ, <laughs> ಓಕೆ ಓಕೆ, ಹಾಂ
ಓಕೆ, ಯಾವಾಗಾದರೂ ತುಂಬ ಏನಾದರೂ ವ್ಯತ್ಯಾಸ ಆಗ್ತಿದೆ, ಏನೋ ಅನ್ಈಸಿ ಫೀಲಿಂಗ್ ಇದೆ, ಎಲ್ಲ ಬೇರೆ ದೇಶಗಳಿಗೆಲ್ಲ ಹೋಗಿ ಟ್ರಾವೆಲ್ ಮಾಡಿ ಬಂದಿದ್ದೀವಿ, ಬಾಡಿ ಯಾಕೋ ಸಪೋರ್ಟ್ ಮಾಡ್ತಿಲ್ಲ, 2-3 ದಿವಸದಲ್ಲಿ ರಿಕವರ್ ಆಗಬೇಕು, ರಿಕವರ್ ಆಗ್ತಿಲ್ಲ, 2-3 ದಿನ ಗಂಟಲೆ ಜ್ವರ ಬಂದಿದೆ, ಶಟ್ ಡೌನ್ ಆಗ್ತಾಯಿದೆ ಸಿಸ್ಟಮ್ಮು, ಈಗ ನಮ್ಮ ಕಂಪ್ಯೂಟರ್ ಥರ ಅಂತ ಅಂದ್ಕೊಳ್ಳಿ.
ಹಾಂ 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 ಓಕೆ, ಹ್ಞೂ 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 ಕರೆಕ್ಟ್ ಕರೆಕ್ಟ್, ಹಾಂ,
ಅವಾಗ ಎಲ್ಲೋ ಏನೋ ಪ್ರಾಬ್ಲಮ್ ಆಗಿದೆ ಅಂದರೆ ಅದನ್ನ ಅಸೆಸ್ ಮಾಡ್ಕೊಳ್ಳೋಕ್ಕೆ ಮಾಡಿಸ್ತೀನಿ, ಬಿಟ್ಟರೆ ನಾನು ಬೇರೆ ದೇಶಗಳಿಗೆ ಟ್ರಾವೆಲ್ ಮಾಡಲಿಲ್ಲ ಅಂದರೆ ನಾನು ಮಾಡಿಸೋದೇ ಇಲ್ಲ.
ಹ್ಞೂ ಓಕೆ, ಹ್ಞೂ ಓಕೆ, ಹಾಂ ಹಾಂ.
ಸೊ ಯಾವುದಾದ್ರೂ 2 ವರ್ಷ 3 ವರ್ಷಕ್ಕೆ ಒಂದ್ಸರಿ ಬೇರೆ ದೇಶಕ್ಕೆ ಹೋಗೇ ಹೋಗ್ತೀವಿ.
ಹೌದು.
ಹೋಗಿ ಬಂದಾಗ ನಮ್ಮದು ಅನಾಟಮಿಕಲಿ ಒಂದಷ್ಟು ಥಿಂಗ್ಸ್ ಚೇಂಜ್ ಆಗುತ್ತೆ. ಆ ದೇಶದಲ್ಲಿರೋ ಫುಡ್ಡು, ಅಲ್ಲಿರತಕ್ಕಂಥ ಬ್ಯಾಕ್ಟೀರಿಯಾ, ನಮ್ಮ ಗಟ್ ಬ್ಯಾಕ್ಟೀರಿಯಾ, ನಮ್ಮ ದೇಹದ ಮೇಲೆ ಹೊರಗಡೆ ಇರತಕ್ಕಂತಹ ಬ್ಯಾಕ್ಟೀರಿಯಾಗಳು, ಇದೆಲ್ಲ ಸೆಟ್ಟಾಗಿ ಒಂದು ಅಲೈನ್ಮೆಂಟ್ ಬರುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅಷ್ಟರವರೆಗೆ ನಮಗೇನು ಪ್ರಾಬ್ಲಮ್ ಆಗಿಲ್ಲ ಅಂತಂದರೆ ಏನೂ ಬೇಕಾಗಲ್ಲ.
ಬೇಕಾ?
ಆಮೇಲೆ ನಾವು ಎಂಥ ಟೆಸ್ಟ್ ಮಾಡಿಸಿದ್ರೂ if something bad has to happen, ನನಗೇನೋ ಕೆಟ್ಟದಾಗಬೇಕಂತಿದ್ರೆ ಅದಾಗೆ ಆಗುತ್ತೆ.
ಹ್ಞೂ
ಟೆಸ್ಟ್ ಮಾಡಿಸಿದ ತಕ್ಷಣ ನನಗೆ ಏನೋ ಸಾಧಿಸ್ಬಿಟ್ಟೆ ಅಂತಲ್ಲ, ಅಥವಾ ಏನೋ ಕಳ್ಕೊಂಬಿಟ್ಟೆ ಅಂತಲ್ಲ.
ಹ್ಞೂ ಹ್ಞೂ
ಸೊ ಅದು ಅವರವರ ಭಾವಕ್ಕೆ ಬಿಟ್ಟಿದ್ದು.
ಹ್ಞೂ ಹ್ಞೂ
ಹಳೆ ಕಾಲದಲ್ಲಿ ಏನಾಗ್ತಿತ್ತು ಅಂತಂದರೆ, ಒಂದಿಂತಿಷ್ಟು ಜಾಗಗಳು ಇಂತಿಷ್ಟು ಊರಿಂದ ಇಷ್ಟು ಕಿಲೋಮೀಟರ್ ದೂರದಲ್ಲಿದ್ದರೆ ಅದನ್ನು ಪರಿಕ್ರಮಿಸಬೇಕು.
ಹ್ಞೂ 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 ಓಕೆ.
ಫಿಸಿಕಲಿ ನೀವು ಹೋಗಬೇಕು.
ಹ್ಞೂ
ಕೆಲವರು ತಿರುಪತಿ ಬೆಟ್ಟ ಹತ್ತಾರೆ, ಕೆಲವರು ಚಾಮುಂಡಿ ಬೆಟ್ಟ ಬರೀ ಕಾಲಲ್ಲಿ ಹತ್ತಾರೆ, ಕೆಲವರು ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿ ತನಕ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ. ಶಬರಿಮಲೆ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು.
ಹೌದು ಹೌದು.
ಇವೆಲ್ಲ ಹೆಂಗೆ ಕೆಲಸ ಮಾಡುತ್ತೆ ಅಂತಂದರೆ, ನೀವು ಆ ಊರಿನ ಆ ಭಾಗದ ಜನರಾಗಿದ್ದೀರಿ, ನಿಮ್ಮ ಫಿಸಿಕಲ್ ಪ್ಯಾರಾಮೀಟರ್ಗೆ ಅದು ಒಂದು ಟೆಸ್ಟು.
ಹ್ಞೂ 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 Okay okay.
So ನೀವು 41 ಡೇಸು ಎಕ್ಸಾಂಪಲ್ ಶಬರಿಮಲೆ ತಗೊಳ್ಳೋದಾದರೆ, ನೀವು 41 ದಿವಸ ಉಪವಾಸ ಮಾಡ್ತಿದ್ದೀರಿ ಅಂದರೆ ನಿಮ್ಮ ಬಾಡಿಗೆ ಒಂದು ಲೆವೆಲ್ ಆಫ್ ಎನರ್ಜಿ ಆಗುತ್ತೆ, ಲಿವರ್ ಡಿಟಾಕ್ಸ್ ಆಗುತ್ತೆ, ಕಸ ಎಲ್ಲ ಹೊರಗಡೆ ಬರುತ್ತೆ, ಮಸಲ್ದು ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ನೀವು ಅಷ್ಟು ಕಿಲೋಮೀಟ್ರು ಪರಿಕ್ರಮಿಸಿದ್ರಿ, ವಾಕ್ ಮಾಡಿಕೊಂಡು ನೀವು ಶಬರಿಮಲೆ ಇದು ದರ್ಶನ ಮಾಡ್ಕೊಂಡು ಬಂದ್ರಿ ಅಂತ ಅಂದರೆ, ನಿಮಗೆ ವಾಪಸ್ ಬಂದಮೇಲೆ ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತ ಅಂದರೆ, then you are physically fit.
ಹ್ಞೂ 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 Okay okay. ಹಾಂ ಹಾಂ.
ಅಥವಾ ನಮ್ಮೂರ ಹತ್ರ ಒಂದು ಬೆಟ್ಟ ಇದೆ, ಮೂರನೇ ಶ್ರಾವಣ ಶನಿವಾರ ಆ ಬೆಟ್ಟ ಹತ್ತಬೇಕು.
ಓಕೆ.
ಊಟ ತಗೊಂಡು ಬೆಟ್ಟ ಹತ್ತಿ ದೇವ್ರಿಗೆ ಪೂಜೆ ಮಾಡಿ ಅಲ್ಲೇ ಊಟ ಮಾಡಿ ಕೆಳಗಿಳಿಬೇಕು.
ಓಹೋ.
ಆಮೇಲೆ ಪ್ರತಿ ಸರಿ ಮೂರನೇ ಶ್ರಾವಣ ಶನಿವಾರ ಅಲ್ಲಿ ಹೋದಾಗ ಮಳೆ ಬಂದೇ ಬರುತ್ತೆ. ಹಾಂ, ಗುಡ್ಡದ ಮಲ್ಲಪ್ಪ ಅಂತ.
ಏನು ಬೆಟ್ಟದ ಹೆಸರು? ಓಕೆ ಓಕೆ. ಎಲ್ಲಿರೋದು ಅದು?
ಅದು ಹಾವೇರಿ ಜಿಲ್ಲೆ ರಟ್ಟಹಳ್ಳಿ ತಾಲೂಕು ಕಡೂರು ಅಂತ ಊರಲ್ಲಿ.
ಹ್ಞೂ Okay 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 super. ಹಾಂ.
ಸೊ ಅದು ಎಲ್ಲ ಒಂದು ಸೈಂಟಿಫಿಕ್ ರೀಸನಿಂಗು. ಅಂದರೆ ಆ ಸುತ್ತಮುತ್ತ ಭಾಗದ ಜನರಿಗೆ, ಆ ಎನ್ವಿರಾನ್ಮೆಂಟಿಗೆ, ಅವರು ನ್ಯಾಚುರಲ್ ಇಕೋಸಿಸ್ಟಮ್ಗೆ ಬದುಕಿದ್ದಾರೆ ಅಂತ ಆದರೆ, ಇದು ಒಂದು ಕೆಲಸ ಮಾಡೋದ್ರಿಂದ ಅವ್ರದ್ದು ಹೆಲ್ತು ಗೊತ್ತಾಗುತ್ತೆ.
ಹ್ಞೂ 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 ಓಕೆ.
ಸೊ ಅಷ್ಟೇ. ಸೊ ನಮಗೆ ನೇಚರಲ್ಲಿ ಆಲ್ರೆಡಿ ಥಿಂಗ್ಸ್ಗಳು ಕೊಟ್ಬಿಟ್ಟಿದ್ದು. ಟೆಸ್ಟ್ ಮಾಡಿಸ್ಲೇಬೇಕಾ? ಎಸ್, ಎಮರ್ಜೆನ್ಸಿಗಳಲ್ಲಿ ಟೆಸ್ಟ್ ಮಾಡಿಸ್ಲೇಬೇಕು.
ಹ್ಞೂ
ಯಾರೋ ಕೈಯ ಕಾಲ ಮುರ್ಕೊಂಡು ಎಕ್ಸ್ರೇ ತೆಗಿಬೇಕು, ಏನೋ ಪ್ರಾಬ್ಲಮ್ ಆಗಿದೆ, ಆಕ್ಸಿಡೆಂಟ್ ಆಗಿದೆ, ತಲೆ ಸುತ್ತ ಬಂದು ಬಿದ್ದೋಗಿದ್ದಾರೆ, MRI ಮಾಡಿಸ್ಬೇಕು, CT ಮಾಡಿಸ್ಬೇಕು, ಎಸ್ ಬೇಕು.
ಓಕೆ.
ಬಟ್ ಅದನ್ನೇ ಕೆಲಸ ಮಾಡ್ಕೊಳ್ಳೋದಲ್ಲ. 6 ತಿಂಗಳಿಗೊಂದ್ಸರಿ ಸುಮ್ಮನೆ ಹೋಗಿ ಬೆಳಿಂದ ಕೆಳಗಡೆ ತನಕ ಟೆಸ್ಟ್ ಮಾಡಿಸೋದು, ಬೈದಲ್ಲಿ ಬದುಕಬೇಕಾಗುತ್ತೆ.
ಹ್ಞೂ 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 S.
So if you are in fear again, ನಿಮಗೆ ಕಿಡ್ನಿ ಎನರ್ಜಿ ವೀಕ್ ಆಗುತ್ತೆ, ವಾಟರ್ ಎನರ್ಜಿ ಡಿಸ್ಟರ್ಬ್ ಆಗುತ್ತೆ, ಎಲ್ಲ ಕಾಂಟ್ರವರ್ಷಿಯಲ್ ಪಾಯಿಂಟ್.
ಹ್ಞೂ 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 ಒಬ್ರು ಹೇಳ್ತಾ ಇರೋದು ಕೇಳಿಸ್ಕೊಂಡಿದ್ದೆ, ಅಂದರೆ ಟೆಸ್ಟ್ ಮಾಡಿಸ್ಬಿಟ್ಟ ಮೇಲೆ ತಲೆ ಎಲ್ಲ ಹಾಳಾಗೋಯ್ತು, ತುಂಬ ಟೆನ್ಷನಲ್ಲಿದ್ದೀನಿ ಅಂತೆಲ್ಲ ಹೇಳ್ತಾರೆ.
ಹಾಂ, ಹೌದು. ಅಲ್ಲ, ಅದೇ ಒಬ್ಬರು ಮೊನ್ನೆ ಒಬ್ರು ಯಾರೋ ಸರ್ ರಿಪೋರ್ಟ್ ನೋಡಿದಾಗಿಂದ 3 ದಿವಸದಿಂದ ನಾನು ಮಲ್ಕಂಡೇ ಇಲ್ಲ. ನಾನಂದೆ ಒಂದು ಪ್ರಾಬ್ಲಮ್ಮಿಗೋಸ್ಕರ ನೀವು 3 ದಿವಸ ಮಲ್ಕೊಂಡಿಲ್ಲ ಅಂದರೆ ಈ 3 ದಿವಸ ಮಲ್ಕೊಳ್ದೇ ಇರೋದಕ್ಕೆ ಇನ್ನೊಂದು ಹೊಸ ಪ್ರಾಬ್ಲಮ್ ಬರುತ್ತೆ ನಿಮಗೆ ಅಂತ. ಸೊ ಅವೆಲ್ಲ ಅವಾಯ್ಡ್ ಮಾಡಬೇಕು.
ಎಸ್ ಎಸ್, ಖಂಡಿತ. ಸೊ ನಾನು ಈ ಪ್ರಶ್ನೆಯನ್ನು ಯಾಕೆ ಸಪ್ರೇಟಾಗಿ ತಗೊಂಡೆ ಅಂತ ಹೇಳಿದ್ರೆ, ಸೊ ಸುಮಾರು ಜನರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ಹಂಗಂತ ಟೆಸ್ಟ್ ಮಾಡೋದು ತಪ್ಪು ಅಂತಲ್ಲ, ಎಲ್ಲಿ ಸಮಸ್ಯೆಗಳು ಕಂಡು ಬರುತ್ತೋ ಅಲ್ಲಿ ಒಂದು ಟೆಸ್ಟನ್ನು ಮಾಡಿಸ್ಕೊಳ್ಳೋದು ಉತ್ತಮ. ಅದನ್ನು ಬಿಟ್ಟು ಅವಾಗವಾಗ ಮಾಡಿಸ್ತಾ ಇರೋದು ಕೂಡ ಅವರ ಮನಸ್ಥಿತಿಗಳನ್ನ ಹಾಳು ಮಾಡಿಸ್ಬಹುದೇನೋ ಅನ್ನುವಂಥ ಒಂದು ನೆಲೆಯಲ್ಲಿ ನಾನು ಹೇಳಿರುವಂಥದ್ದು. ಯಾವುದೂ ತಪ್ಪಲ್ಲ, ಯಾವುದೂ ಸರಿಯಲ್ಲ ಅಂತಲೂ ಒಂದು ಕನ್ಕ್ಲೂಷನ್ ಆಯಿತು ಇವತ್ತಿನ ಕಾರ್ಯಕ್ರಮದಲ್ಲಿ.
ಹೌದು ಸರ್.
ನೋಡಿ, ಬಹುಶಃ ಈಗ ನಾವೊಂದು ಸರಿ ಅಂದರೂ ಕೂಡ ತಪ್ಪಾಗುತ್ತೆ, ಇದು ತಪ್ಪು ಅಂದರೂ ಕೂಡ ತಪ್ಪಾಗುತ್ತೆ. ಹಾಗಾಗಿ ಇದನ್ನು ನಾವು ಕೂಡ ಮಧ್ಯದಲ್ಲೇ ಇಟ್ಟು ಈ ಕಾರ್ಯಕ್ರಮನ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಆದರೆ ಎಲ್ಲರಿಗೂ ಒಂದು ಮಾತು ಹೇಳೋದು, ನಿಮ್ಮ ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಸೊ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.